Priyanka, B A ಪ್ರಥಮ ವರ್ಷದ ವಿದ್ಯಾರ್ಥಿನಿ.
ಸರ್ವಧರ್ಮ ಸ್ವರೂಪಿಣಿ ಅವತಾರ ವರಿಷ್ಠಾಯ ಶ್ರೀರಾಮಕೃಷ್ಣಾಯ ತೇ ನಮಃ. ಓಂ ಜನನೀಂ ಶಾರದಾಂ ದೇವಿಂ ರಾಮಕೃಷ್ಣಂ ಜಗದ್ಗುರುಂ ಪಾದ ಪದ್ಮೇ ತ್ರಯೋಷಿತ್ವ ಪ್ರಣಮಾಮಿ ಮೋಮ. ಓಂ ನಮಸ್ತೆ ರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹರಿಣಿ. ದಿವ್ಯತ್ರಯರನ್ನು ಎನ್ನ ಹೃದಯ ಮನದಲ್ಲಿ ಸ್ಮರಿಸುತ್ತಾ ಈ ವೇದಿಕೆ ಮೇಲೆ ಆಸೀನರಾದಂಥ ಮುಖ್ಯ ಅತಿಥಿಗಳು ಹಾಗೂ ಈ ಕಾಲೇಜಿನ ಅಧ್ಯಕ್ಷರಾದ ಸುಷ್ಮಾವತಿ ಹೊನ್ಗೆಜ್ಜೆ ಮೇಡಮ್ ಅವರಿಗೂ, ಪ್ರಾಂಶುಪಾಲರಾದ ಶರಣು ಹೊನ್ಗೆಜ್ಜೆ ಸರ್ ಅವರಿಗೂ ಹಾಗೂ ನನ್ನ ಎಲ್ಲ ಪ್ರೀತಿಯ ಶಿಕ್ಷಕರ ಒಂದವರಿಗೂ ಈ ಶುಭ ಮಧ್ಯಾಹ್ನದ ನಮಸ್ಕಾರಗಳು. ಇಂದು ನಮ್ಮ ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾನು ನನ್ನ ಹೆಸರು ಪ್ರಿಯಾಂಕಾ, ನಾನು ಪ್ರಥಮ ವರ್ಷದ ಬಿ ಎ ವಿದ್ಯಾರ್ಥಿನಿ. ನಾನು ಫಸ್ಟ್ ಕಾಲೇಜಿಗೆ ಬಂದಾಗ ನನ್ಗೆ ಅನ್ಸ್ತಿತ್ತು ಈ ಸಣ್ಣ ಕಾಲೇಜ್ನಾಗ ಏನು ಕ್ಲಾಸಸ್ ನಡೀತಾವ ಅಂತ ಹೇಳಿ. ನಾ ಅದೇ ಡೌಟ್ನಾಗ ಫಸ್ಟ್ ಡೇ ಕ್ಲಾಸ್ನು ಮುಗಿಸ್ದ. ಸೆಕೆಂಡ್ ಡೇ ಕಾಲೇಜ್ ಬಂದಾಗ ಗೊತ್ತಾಯ್ತು ಎಷ್ಟು ನಾಲ್ಕೇ ಜನ ಇರಲಿ ಆರೇ ಜನ ಇರಲಿ ಇಲ್ಲಿ ಎಲ್ಲ ಕ್ಲಾಸಸ್ಸು ನಡೀತಾವ ಅಂತ ಹೇಳಿ. ನಮ್ಮ ಪ್ರಿನ್ಸಿಪಾಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಕಾಲೇಜಿಗೆ ಹೋದಾಗ ಆಟೋಮೆಟಿಕ್ ಗೊತ್ತಾಯ್ತದ ಪ್ರಿನ್ಸಿಪಾಲ್ ಯಾರಂತ. ಬಟ್ ನಮ್ಮ ಕಾಲೇಜ್ನಾಗ ಗೊತ್ತಾಗಂಗಿಲ್ಲ. ಎಲ್ ಯಾಕಂದ್ರೆ ಅವ್ರು ಎಲ್ಲರ ಜೊತೆ ಶಿಕ್ಷಕರೊಂದಿಗೆ ಶಿಕ್ಷಕರಾಗಿ, ಮಕ್ಕಳ ಜೊತೆ ಇದ್ದಾಗ ಮಕ್ಕಳಾಗಿ ಇರ್ತಾರ. ಮತ್ತು ಎಲ್ಲ ಶಿಕ್ಷಕರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಕ್ಲಾಸಸ್ಸು ಕರೆಕ್ಟಾಗಿ ಹೇಳ್ತಾರ. ಮತ್ತು ಕಾಂಪಿಟೇಟಿವ್ ಎಕ್ಸಾಮಿಗೆ ಯಾರು ಇಂಟ್ರೆಸ್ಟ್ ಇರ್ತದ ಅವ್ರಿಗೂ ಎಲ್ಲ ಥರದ ಹೆಲ್ಪ್ ಭೀ ಮಾಡಿ ಮಾಡ್ತಾರ. ಎಲ್ಲ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ನು ಚೆನ್ನಾಗಿ ಸಿಕ್ಕಿದಾರ. ಅಂದ ನೋಡಿ ಏನೂ ಅಳೆಯೋಕ್ಕಾಗಂಗಿಲ್ಲ, ಅದ್ರಾಗಿನ ಗಂಧ ನೋಡಿ ಅಳ್ಬೇಕನ್ನೋ ಮಾತಿಗೆ ಉದಾಹರಣೆ ಈ ನಮ್ಮ ಅನನ್ಯ ಕಾಲೇಜ್. ಅನನ್ಯ ಅನ್ನೋ ವರ್ಡ್ನಲ್ಲೇ ಇದೆ ಸರಳತೆ, ಅನನ್ಯವಾಗಿರೋದು. ನಾವು ನಾಲ್ಕು ವರ್ಷನೂ ಅನನ್ಯವಾಗಿದ್ದು ಈ ಕಾಲೇಜಿಗೆ ಹೆಸರು ಕೊಡ್ಬೇಕಂತ ನಾ ಕೇಳ್ಕೊತೀನಿ. ಇಷ್ಟು ಹೇಳಿ ನಾನು ಮಾತು ಧನ್ಯವಾದ.
Priyanka, B com ಪ್ರಥಮ ಸೆಮ್.
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಆಸೀನರಾದ ಹಿರಿಯ ಗಣ್ಯ ವ್ಯಕ್ತಿಗಳಿಗೂ, ನನ್ನ ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ಮಧ್ಯಾಹ್ನದ ಶುಭಾಶಯವನ್ನು ಕೋರುತ್ತಾ ನಾನು ಎರಡು ಮಾತುಗಳನ್ನು ಹೇಳಲು ಇಷ್ಟಪಡ್ತೀನಿ. ಮೊದಲನೇದಾಗಿ ಸರ್ ಮತ್ತು ಮೇಡಮ್ ಅವರು ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲ ಟೀಚರ್ಸ್ ಅಧ್ಯಯನದಲ್ಲಿ ಮತ್ತು ಎಲ್ಲ ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡ್ತಾರೆ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಗಳಾಗಿ ಮತ್ತು ಮಕ್ಕಳ ಜೊತೆ ಮಕ್ಕಳಾಗಿ ಎಲ್ಲದನ್ನು ನಡ್ಸ್ಕೊಳ್ತಿದ್ದಾರೆ. ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ಒಂದು ಕಲ್ಲು ಪ್ರಕೃತಿ, ಕೆತ್ತಿದರೆ ಮೂರ್ತಿ, ಪೂಜಿಸಿದರೆ ಸಂಸ್ಕೃತಿ ಅನ್ನುವ ಹಾಗೆ ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು.